ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂ ಹತ್ರ ಸಾಲಿ ಹೋಗೇನ್ರಿ, ಅವ್ನಿಗೆ ಕಳ್ಸಿ ಬಂದ ವ್ಲಾಗ್ನ ಸ್ಟಾರ್ಟ್ ಮಾಡೇನ್ರಿ. ಇನ್ನ ಅಡುಗೆ ಅಂತೂ ಏನೂ ಮಾಡಿಲ್ರಿ. ಸಮೂಗ ಒಂದಿಷ್ಟು ಅವ ಹೀರಿಕಾಯಿ ಪಲ್ಯ ಮಾಡಿ ನೋಡ್ರಿ, ಮತ್ತು ಚಪಾತಿ ಮಾಡಿದೇವ್ರಿ. ಚಪಾತಿ ಹೀರಿಕಾಯಿ ಪಲ್ಯ ಸಮೂ ತೊಗೊಂಡೋಗೇನ್ರಿ. ನಮಗಂತಂದ್ರೆ ಒಂದಿಷ್ಟು ಮೆಣಸಿನ್ಕಾಯಿ ಅವರಿ, ಅವು ದಪ್ಪ ಮೆಣಸಿನ್ಕಾಯಿ ಬರ್ತಾವಲ್ರಿ ಉದ್ದಕ್ಕನುವ, ಅವು ಮೆಣಸಿನ್ಕಾಯಿ ಅವರಿ. ಅದ ಮೆಣಸಿನ್ಕಾಯಿ ಪಲ್ಯ ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತೀನಿ ರೀ ಈಗ ನಾನು. ಈಗ ಎಲ್ಲಾರ್ದು ಚಹಾ ಆಗ್ಯದ, ಜಳಕ ಆಗ್ಯದ, ಎಲ್ಲಾರ್ದು ಎಲ್ಲ ಚಹಾ ಜಳಕ ಅಂತೂ ಎಲ್ಲ ಆಗ್ಯದ ರೀ. ಈಗ ಸದಾ ಅಡ್ಗೆ ಕೆಲಸ ಅಷ್ಟೇ ರೀ. ಸಮೂ ಸಾಲಿಗೆ ಹೋತಕ ನನಗೆ ಅಡುಗೆ ಅಂತೂ ಮಾಡೋದೇ ಆಗಂಗಿಲ್ಲ ರೀ. ಈಗ ಸಮೂ ಸಾಲಿಗೆ ಹೋದ್ಮೇಲೆ ಅಡುಗೆ ಏನೋ ಅಡುಗೆ ಮಾಡಿದ್ರು ಮಾಡ್ತೀನಿ ನಾನು. ಈಗ ಅಡುಗೆ ಮಾಡ್ಬೇಕು ರೀ. ಸಮೃದ್ಧಿಗಂತ್ರ ಮಕ್ಕೊಂಡಾಡ್ರಿ, ಅವತ್ತು ಉಗ್ಲುಗತ್ತಳಕಿಗೆ ಹಿಟ್ಟ ಸೋಸಿ ಜಿಗಿ ಕೊಟ್ರು ಅವ್ರ ಅಂತಂದ್ರೆ ನಾನು ಆಮೇಲೆ ರೊಟ್ಟಿ ಮಾಡ್ತೀನಿ ರೀ. ಆಟೋ ತಕ ನಾನೀಗ ಮೊದ್ಲು ಪಲ್ಯ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಮೆಣಸಿನ್ಕಾಯಿ ಪಲ್ಯಕ್ಕೆ ಪಾಣ ಹೊಡ್ದೇನಿ ರೀ. ಡಬ್ಬು ಮೆಣಸಿನ್ಕಾಯಿ ಪಲ್ಯ ಅಂದ್ರೆ ಡಬ್ಬು ಮೆಣಸಿನ್ಕಾಯಿನೂ ಅಲ್ರಿ, ಉದ್ದಕ್ಕಂದು ದಪ್ಪ ಮೆಣಸಿನ್ಕಾಯಿ ಬರ್ತಲ್ಲ ರೀ, ಅವು ತೊಗೊಂಡಿನಿ ರೀ. ಆಮೇಲೆ ಒಂದು ಮಂಗಳ ಕಟ್ ಮಾಡಿ ನೋಡ್ರಿ, ಈ ರೀತಿ ಸಣ್ಣ ಕಟ್ ಮಾಡಿದೇವ್ರಿ. ಖಾರ ಎಲ್ಲ ದಪ್ಪ ಮೆಣಸಿನ್ಕಾಯಿ ಬರ್ತಾವಲ್ಲ ರೀ ಅವು ರೀ, ಮತ್ತು ಡಬ್ಬ ಮೆಣಸಿನ್ಕಾಯಿ ಅಲ್ರಿ. ಈಗ ಇದಕ್ಕೆ ಮಿಕ್ಸಿಗೆ ಹಾಕ್ತೊಂಡೇನಿ ರೀ ಖಾರದ ಪುಡಿ, ಅಂದ್ರೆ ಖಾರದ ಹಸಿ ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕಿಲ್ರಿ. ಇದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ ಮೊದಲು. ಈಗ ನೋಡ್ರಿ ಮೆಣಸಿನ್ಕಾಯಿ ಪಲ್ಯ ಅಂತ ರೆಡಿ ಆಯ್ತು ರೀ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಇಟ್ಬಿಡ್ತೀನಿ ರೀ. ಇಲ್ಲಿ ರೊಟ್ಟಿ ಮಾಡ್ಲಕ್ಕ ಜಿಗಿ ನೀರು ಇಟ್ಟದ್ರಿ, ಜಿಗಿ ಬರ್ನ ಜಿಗಿ ಹಾಕೋಬೇಕು. ಅವ್ವ ಹಿಟ್ಟು ಸೋಸಕತ್ತಾವಳ್ರಿ ರೊಟ್ಟಿ ಮಾಡಕ್ಕೆ. ಸಮೃದ್ಧಿ ಮಕ್ಕೊಂಬಿಟ್ಟಾಳ, ಅಕ್ಕಿಗಂತೂ ನೀರು ಹಾಕಿಲ್ರಿ ನಾ. ಈಗ ನೋಡ್ರಿ ಇದು ಹಿಟ್ಟ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿಟ್ಟಿನಿ ರೀ. ನಾಳೆಗೆ ಏನಾರೇ ಮಾಡಿದ್ರಾಯ್ತು ಅಂಥೇಳಿ ಅಕ್ಕಿ ಮತ್ತು ಉದ್ದಿನ ಬೇಳೆ ನೆನೆ ಇಟ್ಟಿದ್ರಿ, ಮಿಕ್ಸರ್ಗೆ ಹಾಕಿಟ್ಟಿನಿ. ಇದಕ್ಕೆ ಮ್ಯಾಲೆ ಮುಚ್ಚಿ ಬಿಟ್ಬಿಡ್ತೀನಿ ರೀ. ಇವತ್ತು ನಾಳೆಗೆ ಮಾಡೋದಪ್ಪ ಅಂದ್ರೆ ಇವತ್ತು ಮಿಕ್ಸರ್ಗೆ ಹಾಕಿಟ್ಟು ಅಂದ್ರೆ ಚಂದತ್ನಾಗ ಹಿಟ್ಟ ಉಬ್ಬಿ ಬರ್ತದೆ ಮತ್ತು ಹಿಟ್ಟು ಹುಳಿ ಅಂತಂದ್ರೆ ಏನೋ ಗುಳ್ಪಂಗಳು ಮಾಡಲಿ, ಇಡ್ಲಿ ಮಾಡಲಿ, ದೋಸೆ ಮಾಡಲಿ, ಮಸ್ತ್ನಾಗ ಆತಾವ ರೀ. ಈಗ ತೆಗೆದ ಮುಚ್ಚಿಡ್ತೀನಿ ರೀ. ಈಗ ನೋಡ್ರಿ ಎಲ್ಲ ಕೆಲಸನೂ ಆಯ್ತು ರೀ, ಊಟನೂ ಆಯಿತು, ಎಲ್ಲರೂ ಊಟನೂ ಮಾಡಿದ್ವಿ. ಮತ್ತು ಸಮೃದ್ಧಿನೂ ಈಗ ಮತ್ತೆ ಮನ್ಕೊಂಡು ನೋಡ್ರಿ. ಈಗ ನಾವು ಊಟ ಮಾಡಿದ್ಮೇಲೆ ಮಕ್ಕೋಸ್ದ್ರಕಿ ಮಕ್ಕೊಂಡಾಳ. ಹಿರಿಕೆ ಪಡ ರೀ, ಹಿರಿಕೆ ಪಡ ಅಂತ ಜಾಳಗ್ಯದ್ರಿ ಈಗ. ಈಗ ಹೀರಿಕಾಯಿ ಪಡ ತೆಗಿಲಿಕತ್ತಾರ ರೀ. ಟೊಮೆಟೊ ಅಂತೂ ಈಗ ಫುಲ್ ಸ್ಟಾರ್ಟ್ ಆಗಿದೆ ಟೊಮೆಟೊ ಈಗ ರೀ. ಹೀರಿಕಾಯಿ ಪಡ ಅಂತ ಭಾಳ ದಿವಸ ಐತಲ್ರಿ, ಈಗ ಜಾಳಿಗೆ ಬಂದದ್ರಿ. ಇವತ್ತು ಪಡ ಎಲ್ಲ ಕಿತ್ಲಿಕತ್ತಾರ. ಅದಕ್ಕೆ ಒಂದಷ್ಟು ಹೀರಿಕಾಯಿಗಳು ಕಡ್ಕೊಂಬಂದಿರ್ತೀನಿ ರೀ. ಯಾಕಂದ್ರೆ ಹೀರಿಕಾಯಿ ಭಾಳ ಅಂದ್ರೆ ಭಾಳ ಚಂದ ಅವ ರೀ ಅವು, ಭಾಳ ಅಂದ್ರೆ ಭಾಳ ರುಚಿಯಾಗಿನೂ ಅವ ರೀ. ಪಲ್ಯ ಮಾಡಿದ್ರೆ ಭಾಳ ಟೇಸ್ಟ್ ಆಗಿರ್ತಾವೆ. ಅದಕ್ಕೆ ಒಂದು ಸ್ವಲ್ಪ ಹೀರಿಕಾಯಿ ತೊಗೊಂಬಂದು ಇಡ್ಬೇಕಲ್ಲ ರೀ ಮನ್ಯಾಗ, ಯಾಕಂದ್ರೆ ಮತ್ತೆ ಮಾಡಕ್ಕೆ ಬರ್ತದೆ. ನಮ್ಮ ಸಮ್ಮಗಂತೂ ಹೀರಿಕಾಯಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ. ಈ ಬರೀ ಹೀರಿಕಾಯಿ ಪಲ್ಯ ಚಪಾತಿನೇ ಬಿಡ್ತಾನೆ ರೀ ಅವ್ನು ಸಾಲಿಗೆ ಹೋಗ್ಬೇಕಾದ್ರೆ. ಅದಕ್ಕೆ ಒಂದು ಎರಡು ತೊಗೊಂಬಂದು ಇಡ್ತೀನಿ ರೀ ಈಗ ಮನ್ಯಾಗ. ಇದು ಅಂತಂದ್ರೆ ಒಂದು ಎರಡು ದಿವ್ಸ ಬರ್ತಾವೆ ರೀ. ಆದ್ರೆ ಫ್ರೀಜ್ ಗ್ರೀಜ್ ಏನಿಲ್ಲ ರೀ ನಂಬಲ್ಯಾಕ. ಸುಮ್ಮನೆ ಒಂದು ಸ್ವಲ್ಪ ತಂಗಲ್ ಬಟ್ಟೆ ಸುತ್ತಿ ಇಟ್ಟೇವು ಅಂತಂದ್ರೆ ಒಂದು ಎರಡು ದಿನ ತನಕ ಇರ್ತಾವೆ ರೀ. ಈಗೆಲ್ಲ ಊಟದಾದ್ಮೇಲೆ ಎಲ್ಲ ಕಸ ಅದೆಲ್ಲ ಹುಡ್ಕೊಂಬಂದಿನಿ ರೀ ಒಳಗಿಂದದು. ಏನಿಲ್ಲ ರೀ ಕಸ ಏನಿಲ್ಲ, ಒಂದು ಸ್ವಲ್ಪ ಭಾಂಡೆ ಅವು ತೊಳೆಯವ, ಬಂದ್ಬಿಟ್ಟು ತೊಳಿತೀನಿ ರೀ. ಈಗ ಮೊದ್ಲು ಹೋಗಿ ಒಂದು ಸ್ವಲ್ಪ ಹೀರಿಕಾಯಿನ ಕಡ್ಕೊಂಬರ್ತೀನಿ ರೀ. ಕಡ್ಕೊಂಬಂದ ಭಾಂಡೆ ತೊಳಿತೀನಿ. ದನ ಕರ ಅಂತೂ ಯಜಮಾನ್ರು ಕಟ್ಟಿ ಬಂದಾರ ರೀ. ಈಗ ನೋಡ್ರಿ ಕರ ಒಂದು ಸ್ವಲ್ಪ ಬಿಸ್ಲಿಗೆ ಅದ ರೀ, ಅದು ಕರಿಗೆ ಕಡೆ ಒಂದು ಸ್ವಲ್ಪ ನೆಳಿ ಕಟ್ಟಿ ಹಾಕ್ತೀನಿ ರೀ. ಈಗ ಕರಿಗೆ ಎಲ್ಲೊಂದು ಸ್ವಲ್ಪ ಬಿಸಿಲು ಅದ ರೀ ಭಾಳ.
ಮನ್ಯಾಗ ನೋಡಿದ್ರೆ ತಣ್ಣ ಬಿಡ್ತದ, ಆದ್ರೆ ಹೊರಗೆ ನೋಡಿದ್ರೆ ಭಾಳ. ಈಗ ಹೊಂಟೀನಿ ರೀ ಕಡ್ಕೊಂಬರಕ ಹೀರಿಕಾಯಿ. ಹೀರಿಕಾಯಿ ಈಗ ಸಣ್ಣ ಸಣ್ಣ ಅದಾವ್ರಿ. ಈಗ ನಿನ್ನೆನೆ ಕಡ್ದ ಮಾರ್ಕೆಟ್ಗೆ ಹೋಗ್ಯಾವ್ರಿ. ಈಗ ಇದ್ದೀವಿ ಒಂದೊಂದು ಸಣ್ಣ ಸಣ್ಣವ ಕಡ್ಲಿಕತ್ತಾರ ಹಾಗೆ ನೋಡ್ರಿ. ಹೀರಿಕಾಯಿ ಪಡ ಜಾಳಾಗ್ಯದ್ರಿ ಪೂರ್ತಿ. ಇವಾಗ ಸಣ್ಣ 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 ಇದ್ದೀವ ಕಡ್ಕೊಲಕತ್ತೀನಿ ರೀ ನಾನು ಪಲ್ಯಕ. ನೋಡ್ರಿ ಹಿಂಗಾಗ್ಬಿಟ್ಟದ್ರಿ ಈಗ ಪೂರ್ತಿ ಬೂದಿ ರೋಗ ಬಿದ್ದಂಗೆ ಆಗ್ಯದ ನೋಡ್ರಿ. ಈಗ ಬಕ್ಕುಳ್ ದಿವ್ಸ ಬೇತ್ರಿ ಚಾಲು ಆಗಿ ಪಡ, ಹಾಗಾಗಿ ಹಿಂಗಾಗ್ಯದ್ರಿ ಈಗ. ಏಯ್ ಅದ್ರೊಳಗೆ ಹಾಕೊಟ್ರ ತೆಗದ ಬಾಯಿ ಒಳಗೆ ಹಿಡ್ಕೊಂಡ. ಏಯ್ ಒಕಾಡ್ತಾಳ ನೋಡ್ರಿ. ಹುಳಿ ಹುಳಿ ಅವಾರಿ ಅವ ತಿನ್ನಲ್ಲ ಅಕ್ಕಿ. ಆ ಡಬ್ಬಿ ಒಳಗೆ ತುಂಬಿ ಕೊಟ್ಟಿನಿ, ಆದ್ರ ತಿನ್ನಲ್ದ ನೋಡ್ರಿ ಅಕ್ಕಿ. ಯಾಕಂದ್ರೆ ಒಂದು ಸ್ವಲ್ಪ ಹುಳಿ ಅವ್ರಿ ಭಾಳ, ಅದಕ್ಕೆ ತಿನ್ನಲ್ಲಗಳ ನೋಡ್ರಿ. ಡಬ್ಬಿ ತೊಗೊಂಡಾಳ ತಾನೇ ಚೀಪ್ ತಳ ಒಕಾಡ್ತಾಳ, ಒಂದು ಸ್ವಲ್ಪ ಚೀಪ್ ತಳ ಒಕಾಡ್ತಾಳ ಅದು ಡಬ್ಬಿ ಒಳಗಿಂದ. ನೋಡು ಹೊಸು ಹೊಡಿತಾ ನೋಡು ಸಮ್ಮು ಬಂದಿ ಸಮೃದ್ಧಿ
ಹಾಕು ಬಾ.
ಹೊಡಿತಾ ನೋಡ ಅಣ್ಣ ನಿನಗ. ಹಾ ಏಯ್
ಅಯ್ಯೋ ರಾಧೆ, ತೆಗಿ ತೆಗಿ, ಅದಕ್ಕೆ ಮಾಡೋಗ.
ಸಮೃದ್ಧಿ ಏಯ್ ಹಾಕ ಹೊಸು ಐದು ಹಾಕಿದ್ರಾಗ ಹಾಕ, ಗಂಗಾದಾಗ ಹಾಕ ಹೊಸು, ಗಂಗಾದಾಗ ಹಾಕ ಹೊಸು ಹಾಕ್ತಿ ಹಾಕ ಹೊಸು ಹಾಕುವ ಒಂದು ಒಂದು ಐದು ಹಾಕು ಒಕ್ಕಟ್ಟಿದಲ್ಲಿ ಹಾಕವು. ಸಮೃದ್ಧಿ ಏಯ್ ಸಮೃದ್ಧಿ ಬಾ. ಕಿಲಾಡು ಸಮೃದ್ಧಿಗ, ಸಮೃದ್ಧಿ ಏ ಸಮೃದ್ಧಿ ಸಮೃದ್ಧಿ. ಅವ್ರ ಅಜ್ಜಿ ಬಿಲೆಕ್ ಹೋಗ್ಯಾಡ್ರಿ ತಗೊಲಕ್ಕ ಅವು ಕೊಡು ಅಂತಾಳ, ತಿಲ್ಲಕ್ಕಿಲ್ಲ ಬಿಳಕ್ಕಿಲ್ಲ, ತಗೋತಾಳ ಬರೇ ಒಕಾಟ್ ಕೊಡ್ತಾಳ ತಳಗ. ತಗೋ ಏನು ಹ್ಞೂ ತಗೋ.
ಇದು ನೋಡ್ರಿ, ಅದು ಗೊಂಬೆ ಒಳಗೆ ಹಾಡು ಹಚ್ಚಿ ಕೇಸಿಟ್ರೆ ಹಿಂಗೆ ಡ್ಯಾನ್ಸ್ ಮಾಡ್ತಾರೆ ಗೊಂಬೆ. ಅದನ್ನು ನೋಡ್ಲಿಕ್ಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ ಅಂತ. ಆ ರೀತಿ ಹಚ್ಚಿಬಿಟ್ಟೆ ಆಕಿನ ಅಂತಂದ್ರೆ ನೋಡ್ಕೊಂತ ಕುಂದಿರ್ತಾಳ್ರಿ ಅದು. ನೋಡ್ರಿ ಹೆಂಗೆ ನೋಡ್ಕತ್ತಾಳ, ಅದು ಡ್ಯಾನ್ಸ್ ಮಾಡ್ತ್ರಿ ಅದು ಹಾಡು ಹಚ್ತಿರ್ಪ್ಲೆ ಅದು ಗೊಂಬೆ. ಈಗ ನೋಡ್ರಿ ಹೀರಿಕಾಯಿ ಎಲ್ಲ ಕಡ್ದಿಟ್ಟ ನಾನು ಭೀ ಬೆಳೆ ಕೊಯ್ಲಿತ್ತೀನಿ ನೋಡ್ರಿ. ಇಲ್ಲೇ ಹೀರಿಕಾಯಿ ಬೆಳೆ ರೀ ನೋಡ್ರಿ, ಹೀರಿಕಾಯಿ ಬೆಳೆ ಕೊಯ್ಲಿಕತ್ತಾರೆ ರೀ ಎಲ್ಲರೂ. ನಾನು ಕೂಡ ಬಂದ ಹೀರಿಕಾಯಿ ಬೆಳೆನ ಕೊಯ್ಲಿಕತ್ತೀನಿ ರೀ. ಅಂದ್ರೆ ಈಗ ಹೀರಿಕಾಯಿ ಪಡ ಜಾಳಿಗೆ ಬಂದಲ್ರಿ, ಈಗ ಹೀರಿಕಾಯಿ ಪಡ ತೆಗಿಲಿಕತ್ತದ ರೀ. ಅದಕ್ಕೆ ನಾನು ಕೂಡ ಕಟ್ ಮಾಡ್ಲಿಕತ್ತೀನಿ ನೋಡ್ರಿ. ಇಲ್ಲೇ ಒಂದು ಕುಡ್ಗಿಲ್ ತೊಗೊಂಡು ಅವೆಲ್ಲ ದಾರಗಳು ಇರ್ತಾವಲ್ಲ ರೀ ತಂತಿಗೆ, ಎಲ್ಲ ದಾರನೂ ಈ ರೀತಿ ಕಟ್ ಮಾಡ್ಬೇಕು ರೀ. ಅಂದ್ರೆ ಮೊದ್ಲು ದಾರ ಸುತ್ತಿರ್ತದೆ ರೀ ಬೆಳೆ ಏರ್ಬೇಕಂತೇಳಿ. ಅಂದ್ರೆ ಬೆಳೆ ಅದು ದಾರ ಸುದ್ದೇವು ಅಂತಂದ್ರೆ ಬೆಳೆ ಮ್ಯಾಕ್ ಬರ್ತದೆ ರೀ ಅದು ಏರ್ಕೊಂತ. ಹಾಗಾಗಿ ಬೆಳೆ ಏರಿದ್ದ ದಾರ ಇರ್ತದಲ್ಲ ರೀ, ಆ ದಾರ ಕಟ್ ಮಾಡ್ಬೇಕು ರೀ. ಈಗ ನೋಡಿರಿ, ಇದು ದಾರ ಕಟ್ ಮಾಡಕತ್ತೀವಿ.
ದಾರ ಕಟ್ ಮಾಡ್ದೆವು ಅಂತಂದ್ರೆ ಬೆಳ್ಳಿ ನೆಲಕ್ಕೆ ಬೀಳ್ತದೆ. ಮತ್ತು ಗಿಡದ ಬೇರೆ ಇರ್ತದಲ್ಲ ರೀ, ಅದು ಬೇರೆಲ್ಲ ಮತ್ತು ಕಿತ್ತಿ ಅದು ಅಂತಂದ್ರೆ ಕಡ್ಯಾಕತ್ತದ. ಮತ್ತು ಅದೇ ಮೆಣಸಿನ ಪೇಪರ್ ಮೇಲೆ ಮತ್ತು ನಾವು ಬೀಜ ಹಾಕಕ್ಕೆ ಬರ್ತದೆ ರೀ. ಹಾಗಾಗಿ ಈಗ ಹೀರಿ ಬೇಳೆನ ತೆಗಿಲಿಕತ್ತದ ನೋಡಿರಿ. ಕೈಯಾಗ ಒಂದು ಕುಡ್ಗಾಲು ತೊಗೊಂಡ್ರೆ ಸಾಕ್ರಿ, ಈ ರೀತಿ ಕಟ್ ಮಾಡಿ ತೆಗಿಬೋದು. ಅವು ಒಂದೊಂದು ಬೇರೆ ಇರ್ತಾವಲ್ಲ ರೀ, ಬೇರೆಗಳ ಈ ರೀತಿ ಉಳ್ದಿದ್ದ ಬೇರೆ ಕಿತ್ತೆ ಕೊಡ್ಲಕತ್ತೀನಿ ರೀ. ಹಾಗೆ ಒಂದು 7 ಮಂದಿ ಹೆಣ್ಮಕ್ಳು ಅರ ರೀ. ಮತ್ತು ತೆಗಿಲಿಕತ್ತಿದ್ದೇವೆ ನೋಡಿರಿ ಇದು ಹೀರಿ ಬೇಳೆ ಅಂತಂದ್ರೆ. ಅವರು ಅಲ್ಲೇ ನೋಡ್ರಿ ಕಾಣಿಸ್ತಿರ್ಬೋದು ರೀ ನಿಮ್ಗೆ, ಅಲ್ಲೇ ಬೇಳೆ ಕೊಯ್ಲಿಕತ್ತಾರೆ ಎಲ್ಲರೂ. ಫ್ರೆಂಡ್ಸ್, ಒಂದಷ್ಟು ಬರ್ತಡೇ ವಿಶ್ ಅವರಿ, ಹಾಗೆ ವಿಶ್ನು ಮಾಡಿಬಿಡಮ್ರಿ. ಈಗ ಒಂದು ಬರ್ತಡೇ ವಿಶ್ ಮಾಡಮ್ರಿ. ಅಕ್ಕೋರ ಫೋನ್ ಹಚ್ಚಿದಾರಿ ಅವ್ರ, ಇವತ್ತು ಅವ್ರದ್ದು ಹುಟ್ಟಿದಬ್ಬ ಅಂತ್ರಿ. 18ನೇ ತಾರೀಕು ಅಲ್ರಿ ಇವತ್ತು 18ನೇ ತಾರೀಕು ದಿವಸ ಅವ್ರದ್ದು ಹುಟ್ಟಿದಬ್ಬ ರೀ. ಅಕ್ಕೋರ ಹೆಸರು ಬಂದುಬಿಟ್ಟು ಆರತಿ ಅಂತೇಳಿ. ಆರತಿ ಅಕ್ಕ, ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಆರತಿ ಅಕ್ಕ. ಮತ್ತು ಇನ್ನೂ ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ್ರಿ, ಇವತ್ತು ಅವರ ಅಪ್ಪಾಜಿ ಬರ್ತಡೇ ಅಂತ್ರಿ. ಅಪ್ಪನ ಹೆಸರು ಬಂದುಬಿಟ್ಟು ಮಹಾದೇವ್ ಅಂತ. ಮಹಾದೇವ್ ಅಪ್ಪ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಪ್ಪಾಜಿ. ಮಹಾದೇವ್ ಅಪ್ಪಾಜಿ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತು ಇನ್ನೂ ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಅವ್ರ ತಂಗಿ ಬರ್ತಡೇ ಅಂತ್ರಿ ಇವತ್ತು. ಅವ್ರ ತಂಗಿ ಹೆಸರು ಬಂದುಬಿಟ್ಟು ಪಾರು ಅಂತ. ಪಾರು ಅಕ್ಕ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪಾರು ಅಕ್ಕ. ಈಗ ನೋಡ್ರಿ ಬರ್ತಡೇ ವಿಶ್ ಮಾಡೋದಂತ ಐತ್ರಿ. ಇದು ನೋಡ್ರಿ ಬೇಳೆ ತೆಗಿಲತ್ತೀವಲ್ರಿ, ಇದು ಅಂದ್ರೆ ಎಣ್ಣೆ ಅದು ಹೊಡೆದಿದ್ದು ಪೌಡ್ರ ಅದು ಭಾಳ ಅದಲ್ರಿ. ಅದ್ರಾಗ ಬೆಳ್ಳಿ ಇವಾಗ ಒಂದು ಸ್ವಲ್ಪ ಒಣಗ್ಯದಲ್ರಿ. ಭಾಳ ಅಂದ್ರೆ ಭಾಳ ರೀ ಧೂಳ ಅಂತೂ ಬಕ್ಕುಳು ಅಂದ್ರೆ ಬಕ್ಕುಳು ಹೊಂಟದ್ರಿ. ಇದು ಎಣ್ಣೆದ ಭಾಳಷ್ಟು ಧೂಳದ ಅಂತ ಅನ್ಸಕತ್ರಿ. ಯಾಕಂದ್ರೆ ಎಣ್ಣೆ ಹೊಡೆದಿದ್ದೆಲ್ಲ ಇಷ್ಟು ದಿವಸ ಎಲೆಗಳ ಮೇಲೆ ಕುಂತದಲ್ರಿ ಅದು ಎಣ್ಣೆ, ಅದೀಗ ಪೂರ್ತಿ ಧೂಳು ಬಂದಂಗೆ ಹೊಂಟ್ಬಿಟ್ಟದ್ರಿ. ಒಂದೇ ಸಮನೆ ಹೊಂಟದ್ರಿ ಅದು ಧೂಳ. ಫುಲ್ಲ ಮುಖಕ್ಕೆ ಹೊಂಟ್ಬಿಟ್ಟದ್ರಿ. ಹಿಂಗೆ ಬೆಳ್ಳಿ ಕಟ್ ಮಾಡ್ಬೇಕಾದ್ರೆ ಎಲ್ಲರಿಗೂ ಎಲ್ಲರೂ ಅದೆಲ್ಲ ತರಿ ಭಾಳ ಅಂದ್ರೆ ಭಾಳ ಅದಾವ ಒಟ್ಟು ಎಣ್ಣೆದೈತೆ ಅಂಥೇಳಿ. ನೋಡ್ರಿ ಕಾಣಿಸ್ತಿರ್ಬೋದು ರೀ ನಿಮ್ಗೆ ನಾನು ಕಟ್ ಮಾಡಿದ ತಕ್ಷಣ ಹೆಂಗೆ ಧೂಳು ಹೊಂಟದ ಅಂಥೇಳಿ. ಈ ಕಡೆ ಅಕ್ಕೋರು ಅಂತಂದ್ರೆ ಹಿಂಗೆ ಬಂದು ಒಂದು ಸ್ವಲ್ಪ ಹಿಂಗೆ ಹೋಗ್ತಾರೆ ಅವ್ರು, ಅಂದ್ರೆ ಉಲ್ಟಾ ಹೋಗ್ತಾರೆ ಅವ್ರು. ನೋಡ್ರಿ ಈ ಕಡೆ ಬಂದಾರ, ಇಲ್ಲಿಂದ ಮತ್ತೆ ಆ ಕಡೆ ವಾಪಸ್ ಹೋಗ್ಬೇಕು ಅವ್ರು. ಅಲ್ಲಿದ ನೋಡ್ರಿ ಅವ್ರ ಸಾಲ ಅಂದ್ರೆ ಕಾಣಿಸ್ತಿರ್ಬೋದು ರೀ ನಿಮ್ಗೆ ಅವ್ರ ಲೈನ್ ಎಲ್ಲದ ಅಂಥೇಳಿ. ಇನ್ನು ಎಲ್ಲರೂ ಹೆಣ್ಮಕ್ಳು ಅಲ್ಲಿದಾರ ರೀ, ನಾನು ಇಲ್ಲಿದ್ದೀನಿ. ಈ ಕಡ್ದ ಹೊಲಕತ್ತಾರ ನೋಡ್ರಿ ಅವ್ರು. ನಾನು ಮತ್ತೊಂದು ಸ್ವಲ್ಪ ಆಚೆ ಕಡೆ ಸಾಲಿಗೆ ತೆಗೆದ್ರೈತೆ ಅಂತೇಳಿ ಆಚೆ ಕಡೆ ಸಾಲಿಗೆ ಹೊಲತ್ತೀನಿ ರೀ. ಯಾಕಪ್ಪ ಅಂತಂದ್ರೆ ಅಲ್ಲಿ ಒಬ್ರು ಅಜ್ಜಿ ಅದಾರ ರೀ ಅವ್ರು, ಅದಕ್ಕೆ ಒಂದು ಸ್ವಲ್ಪ ಕೊಯ್ದ್ರೈತೆ ಅವ್ರು ಒಂದು ಸ್ವಲ್ಪ ಅಂತೇಳಿ ಆಚೆ ಕಡೆ ಸಾಲ ಕೊಯ್ಲಿಕತ್ತೀನಿ ರೀ ನಾನೀಗ. ಇನ್ನು ಇಲ್ಲೆಲ್ಲ ತಳಗೆಲ್ಲ ಹುಲ್ಲಾಗ್ಯದಲ್ಲ ರೀ, ಅದೆಲ್ಲ ಏನು ಎಣ್ಣೆ ಹಿಡ್ತಾರೋ ಏನು ಸದಿ ಹೊಡಿತಾರೋ ಗೊತ್ತಿಲ್ಲ ರೀ. ಎಣ್ಣೆ ಹೊಡೆದ್ರೆ ಒಂದು ಸ್ವಲ್ಪ ಒಣಗ್ತದೆ ಅದೆಲ್ಲ ರೀ. ಮತ್ತು ಸದಿ ಹೊಡೆದ್ರೂ ಸದಿ ನೋಡ್ತಾರೆ, ಎಣ್ಣೆ ಹೊಡಿತಾರೆ, ಅದಂತೂ ಗೊತ್ತಿಲ್ಲ ರೀ ನಂಗಿನ್ನು. ಸದ್ಯಕ್ಕೆ ನಮ್ಮ ಬೆಳ್ಳಿ ತೆಗೆದು ಅಷ್ಟೇ ಗೊತ್ತು ರೀ. ನೋಡಿರಿ ಎಷ್ಟು ದುಮ್ ಹಾರಗತ್ತದ ರೀ, ಭಾಳ ಅಂದ್ರೆ ಭಾಳ ಹೈರಾಣ ನೋಡಿರಿ ಇದು. ಈ ರೀತಿ ಯಾಕಂದ್ರೆ ಫುಲ್ ಅದು ಎಣ್ಣೆ ಪೌಡರ್ ಅಲ್ರಿ, ಫುಲ್ ಮುಖಕ್ಕೆಲ್ಲ ಹೋಲಾಗತ್ತದಲ್ಲ, ಅದು ಒಂದು ಸ್ವಲ್ಪ ಭಾಳ ಹೈರಾಣ ನೋಡಿರಿ ಬೆಳ್ಳಿ ತೆಗಿಬೇಕಾದ್ರೆ. ನಾನು ಅಜ್ಜಿ ಸಾಲನ್ನ ಒಂದು ಸ್ವಲ್ಪ <laughs> ತೊಗೊಳತ್ತೀನಿ ರೀ ನಾನು, ಯಾಕಂದ್ರೆ ಅಲ್ಲೊಂದು ಸ್ವಲ್ಪ ಹಿಂದಕ್ಕಿದ್ರಲ್ಲ ರೀ, ಅದಕ್ಕೊಂದು ಜರ ತೊಗೊಂಡ್ರೆ ಆಯ್ತು ಅಂಥೇಳಿ. ಒಂದು ಸ್ವಲ್ಪ ವಯಸ್ಸಾದ ಅಜ್ಜಿ ಅದಾರ ರೀ ಅವರು, ಅದಕ್ಕೆ ಒಂದು ಸ್ವಲ್ಪ ತೆಗಿಲಿಕತ್ತೀನಿ ರೀ ಅವ್ರ ಸಾಲಿಂದು. ಬೆಳ್ಳಿ ನೋಡಿರಿ ಭಾಳ ಅಂದ್ರೆ ಭಾಳ ವಜ್ಜಿ ರೀ ಹಾಗೆ. ಈಗ ಇದು ಮತ್ತಿದು ಕಟ್ಟಿಂಗ್ ಮಾಡಿದ್ಮೇಲೆ ಪೂರ್ತಿ ಒಯ್ದು ಮತ್ತೆ ಹೊರಗೆ ಹಾಕ್ಬೇಕು ರೀ ಇದಕ್ಕೆ.
ಹೀರಿಕಾಯಿ ಚಂದ.
ಅಂದ್ರೆ ಈಗ ಬಂದರಿಗೆ ಒಯ್ಬೇಕು ರೀ, ಯಾಕಂದ್ರೆ ಇಲ್ಲೇ ಇದ್ರೆ ಒಣಗಿದ ಮೇಲೆ ಆದ್ರೆ ಹಗುರ ಆತೈತೆ ರೀ. ಆದ್ರೆ ಮತ್ತೆ ಬೀಜ ಹಾಕೋದಿರ್ತದಲ್ಲ ರೀ, ಈಗ ಹಸಿ ಇರ್ಬೇಕಾದ್ರನ್ನ ಒಯ್ದುಬಿಟ್ಟು ಬಂದರಿಗೆ ಹಾಕಿಬಿಡ್ತಾರೆ ರೀ. ಅದಕ್ಕೆ ಬಂದರಿಗೆ ಹಾಕಿದ್ರನ ಈಗ ಹೆಂಗೆ ಅಂದ್ರೆ ಇದಕ್ಕೇನು ಹಗ್ಗ ತೊಗೊಂಡ ಕಟ್ಕೊಂಡು ಒಯ್ಯೋದೇನು ಬೇಕಲ್ಲ ರೀ, ಯಾಕಂದ್ರೆ ಬೆಳ್ಳಿ ಇರ್ತಲ್ಲ ರೀ, ಜಕ್ಕೊಂಡು ಹೋದ್ರೆ ಸಾಕು ರೀ, ಬಂದ್ಬಿಡ್ತದೆ ಭಾಳ ಈಸಿಯಾಗಿ. ಅದೇನು ಕಷ್ಟ ಇಲ್ಲ ರೀ ಜಕ್ಕೊಂಡು ಹೋಗೋದು. ನಾವು ಮತ್ತು ಹಗ್ಗದಾಗ ಕಟ್ಟೋದು ಮಾಡೋದಂತಂದ್ರೆ ಭಾಳ ಟೈಮ್ ತಿಂತಿತ್ತು, ಆದ್ರೆ ಹಿಂಗಂತ್ರ ಏನು ಟೈಮ್ ತಿನ್ನಂಗಿಲ್ಲ ರೀ ಅದು ಒಟ್ಟನ.
ಏನ್ರಿ ಮಾತಿದೆ ಆತದ್ರಿ.
ಇವ ದಾರ ಅಷ್ಟ ಬಂಬು ಮತ್ತು ಅಷ್ಟ ಉಳ್ದಿರೋದು ರೀ.
ಹ್ಞೂ ರೀ.
ಈಗ ನಾವು ಮೊದ್ಲಿನ ದಾರ ಅದೆಲ್ಲ ಕಟ್ತಾರಲ್ಲ ರೀ ಬೆಳ್ಳಿ ಮ್ಯಾಕೆ ಸಲ್ಯಾಕ ಅದೆಲ್ಲನೂ ಹೋಗ್ಬಿಡ್ತದೆ ರೀ. ಈಗ ದಾರ ಮಾತ್ರ ವೇಸ್ಟ್ ರೀ, ತಂತಿ ಮತ್ತು ಬಂಬು ಏನವಲ್ಲ ರೀ ಅವು ಬಂಬು ಮತ್ತು ತಂತಿ ಅಷ್ಟೇ ಇರ್ತದೆ ರೀ. ಈಗ ಮತ್ತು ಮುಂದೆ ಹೀರಿಕಾಯಿ ಬೀಜ ಹಾಕಿದ್ರೆ ಭೀ ಏನದಲ್ಲ ರೀ, ಅದು ದಾರ ಇರ್ತದೆ ಮತ್ತು ಅದೇ ಬಂಬೂನೇ ಇರ್ತಲ್ಲ ರೀ. ಹಾಗಾಗಿ ಭಾಳಷ್ಟು ಅವಾಗ ಇನ್ನು ಮುಂದೆ ಖರ್ಚು ಹತ್ತಂಗಿಲ್ಲ ರೀ. ಯಾಕಂದ್ರೆ ಫಸ್ಟ್ ಟೈಮ್ ಹಚ್ದಾಗ ಅಂತಂದ್ರೆ ಭಾಳ ಖರ್ಚು ಬರ್ತದೆ. ಯಾಕಂದ್ರೆ ಬಂಬು ಹಾಕೋದು, ತಾರು ಬಿಗಿಯೋದು, ಇದೆಲ್ಲದ್ರದ್ದು ಖರ್ಚು ಬರ್ತಲ್ಲ ರೀ. ಆದ್ರೆ ಈ ಸರ್ತಿ ಅದ್ರದ್ದೆಲ್ಲ ಖರ್ಚು ಬರಲ್ಲ. ಮತ್ತು ಮೆಣ್ಸಿನ ಪೇಪರ್ ರೀ, ಮೆಣ್ಸಿನ ಪೇಪರ್ದು ಈ ಸರ್ತಿ ಖರ್ಚು ಬರಂಗಿಲ್ಲ ರೀ. ಯಾಕಂದ್ರೆ ಅದೇ ಪೇಪರ್ ಮೇಲೆ ಬೀಜ ಹಾಕೋದು. ಅದೇ ಈಗ ದಾರ ಬಂಬು ಇರ್ತಾವಲ್ಲ ರೀ, ಅದ್ರ ಮೇಲೆನ ಮತ್ತು ಒಂದು ಸ್ವಲ್ಪ ದಾರ ಹಾಕಿದ್ರೆ ಆಯ್ತು ರೀ, ಬೆಳೆ ಏರಿ ಬಿಡ್ತದೆ ರೀ. ಹೀರಿ ಬೆಳೆ ಹಂದ್ರ ಹಾಕಕ್ಕೆ ಬರ್ತದೆ ರೀ. ಹಾಗಾಗಿ ನಮ್ಮ ಈ ಸರ್ತಿ ಹಾಕುವಾಗ ಅಷ್ಟೊಂದು ಖರ್ಚು ಏನು ಬರಂಗಿಲ್ಲ ರೀ. ಫಸ್ಟ್ ಟೈಮ್ ಹಾಕ್ಬೇಕಾದ್ರನ ಜಾಸ್ತಿ ಖರ್ಚು ಬರೋದು ರೀ. ಈಗ ನೋಡಿರಿ ಇನ್ನೊಂದು ಸ್ವಲ್ಪ ಆದ್ರೆ ಈ ಕಡೆ ಇನ್ನೊಂದು ಹತ್ಲಿಕ್ಕೆ ಬರ್ತದೆ ರೀ. ಇನ್ನೊಂದು ಜರ ಅದ್ರ ಆ ಕಡೆ ನುಂಬ್ ಹತ್ತದ. ಆ ಅಜ್ಜಿ ಸಲ ನಾನು ಇಲ್ಲಿ ತನಕ ತೊಗೊಂಡೇನಿ ರೀ. ಈಗ ಮತ್ತು ಆಚೆ ಕಡೆ ಸಾಲು ಭೀ ತೊಗೋಬೇಕು ರೀ ಈಗ. ಯಾಕಂದ್ರೆ ಅಲ್ಲಿ ನೋಡಿರಿ ಈಚೆ ಕಡೆ ಸಾಲು ಈಗ ಹಿಂದಕ್ಕೆ ಐತ್ರಿ ನನ್ನ ಸಾಲ.
ಇದ್ರಾಗೆ ಬೀಜ ಊರ್ಬೇಕೇನ್ರಿ?
ಆ ಅಜ್ಜಿದು ಒಂದು ಸ್ವಲ್ಪ ಸಾಲು ತೊಗೊಂಡಲ್ರಿ, ಅದಕ್ಕೆ ಇದು ಒಂದು ಸ್ವಲ್ಪ ಹಿಂದಕ್ಕೆ ಐತ್ರಿ. ಈಗ ನನ್ನ ಸಾಲು ಹಿಂದಕ್ಕೆ ಒಯ್ಲಿಕತ್ತೀನಿ ನೋಡಿರಿ ನಾನು.
ಏನ್ ಶರಣಮ್ಮ, ಬೀಜ ಇದ್ರಾಗೆ ಊರ್ಬೇಕು.
ಕೊಯ್ಯೋದಂತೂ ಭಾಳ ಈಸಿ ರೀ ಇದು. ಬೆಳ್ಳಿ ಕೊಯ್ಯೋದಂದ್ರೆ ಭಾಳ ಚಂದ ಮನ್ಸು ಹೊಂಟದ್ರಿ. ಆದ್ರೆ ಅದು ಪೌಡ್ರ್ಲಿಂತ ಅಷ್ಟೇ ಕೊಯ್ಲಿಕ್ಕೆ ಒಲ್ಲ ಅಂತ ಅನ್ಸ್ಬಿಡ್ತದೆ ರೀ ಇದು.
ಬಿಡು ಸಾಕು, ಹಿಡ್ದು ಆಗಲ್ಲ.
ಸಮೃದ್ಧಿ ಅಂತೂ ಆಟ ಆಡಕತ್ತೇಳ್ರಿ ಅವ್ರ ಅಜ್ಜಿ ಬಳಿ. ಕೊಟ್ಬಿಟ್ಟು ಬಂದೀನಿ ರೀ ನಾನು ಅವ್ರ ಅಜ್ಜಿ ಕೈದಾಗ. ಒಂದು ತಾಸು ತನಕ ಆಟ ಆಡ್ತಾಳ್ರಿ. ಮತ್ತು ಅಲ್ಲಿಂದ ಒಂದು ಸ್ವಲ್ಪ ಅಳ್ಳಕತ್ತಿರ್ತಾಳೆ. ಅವಾಗ ಮತ್ತೆ ಹೋಗಿ ಆಡ್ಲಕತ್ತು ಅಂದ್ರೆ ಮತ್ತೆ ನೋಡ್ಕೊಂಬರ್ತೀನಿ. ಇಲ್ಲೇ ನೋಡಿರಿ ಮನೇನೂ ಕಾಣಿಸ್ತಿರ್ಬೋದು ರೀ ನಿಮ್ಗೆ. ಮನೆ ಹತ್ರ ಅದಲ್ರಿ ಹೀರಿ ಗಿಡ ಏನೋ, ಹಾಗಾಗಿ ಏನು ಕಷ್ಟ ಅನ್ಸಂಗಿಲ್ಲ ರೀ. ದೂರ ಇತ್ತಪ್ಪ ಅಂತಂದ್ರೆ ನಾನು ಹೋಗೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ಹುಡುಗಿ ಸಣ್ಣಕದಳಲ್ರಿ, ಅದ್ರ ಸಲೇಕ. ಮೆಣ್ಸಿನ ಪೇಪರ್ ಹಾಕಿರೋದ್ರಿಂದ ಮೆಣ್ಸಿನ ಪೇಪರ್ ಮೇಲಂತೂ ಏನು ಹುಲ್ಲಿಲ್ಲ ನೋಡ್ರಿ ಒಂದು ಸ್ವಲ್ಪನೂ.
ಇಲ್ಲಿ ನೋಡ್ರಿ ನಮ್ಮ ಸಮೂಹ ಹತ್ರ ಈ ಟೈಮ 5:30 ಈಗ ಊಟ ಮಾಡಕ್ ಕೂತಾನ್ರಿ. ಸಾಲಿ ಒಳಗ ಯಾವ ರೀತಿ ಊಟ ಮಾಡ್ತಾನಂತೇಳಿ ನಮ್ಗೆ ತೋರಿಸ್ತಾನಂತ್ರಿ. ಇಲ್ಲಿ ಕುಂತ ನೋಡ್ರಿ,
ಹ್ಞೂ, ಗೋ ಗೋ ಅನ್ಬೇಕತ್ತ.
ಊಟ ಖಾಲಿ ಮಾಡ್ಬೇಕಂತ್ರಿ ಅವ. ಸರ್ ಹೇಳ್ತಾರತ್ರಿ ಅವನಿಗೆ ಊಟ ಖಾಲಿ ಮಾಡ್ಕೊಂಡು ಹೋಗ್ಬೇಕಂತೇಳಿ. ಸರ್ ಊಟ ಖಾಲಿ ಆಗಲಾಗ್ಯದ್ರಿ ಅಂತ ಹೇಳ್ತಾನ್ರಿ ನನಗೆ. ಸಮೂ ಆಯ್ತು ಊಟ ಖಾಲಿ ಮಾಡಿದಿ? ಎಲ್ಲದ?
ಇನ್ನ ಅದ.
ಇನ್ನ ಅದ ಅಲ್ಲ? ಚಪ್ಪಲ್ ಕಳಿಲಾರ್ದ ಊಟ ಮಾಡೋದನ್ನು?
ಶಾಲೆ ಹಂಗಿರ್ತಾರ.
ಕಳೆಲ್ಲ ಚಪ್ಪಲ್
ಚಪ್ಪಲ್ ಹಾಕೊಂಡು.
ಅಕ್ಕನು ಅಂತಾರ.
ಹಾಕೊಂಡೆ ಉಣ್ತಾರ ಸಾಲ್ಯಾಗ ಅವ ಬೂಟ್ಗಳು ಇರ್ತಾವಲ್ರಿ, ಹಾಕೊಂಡು ಉಣ್ತಾರಲ್ರಿ. ಅದಕ್ಕೆ ನಾನು ತೆಗಿ ಅಂದ್ರೆ ಇಲ್ಲ, ನಮ್ಮ ಸಾಲ್ಯಾಗ ತೆಗಿಯಂಗಿಲ್ಲ, ನಾವು ಹಿಂಗೆ ಉಣ್ತೀವಿ ಅಂತೇಳಿ ಹಾಗೆ ಉಳ್ಳಕ್ ಕೂತ ನೋಡ್ರಿ ಈಗ ನಮ್ಮ ಸಮು. ಹಾಯ್ ಮಾಡ ಎಲ್ಲಾರ್ಗಿ,
ಹಾಯ್.
ಬರ್ರಿ ಊಟ ಮಾಡಮ್ಮನು.
ಬಾಡಿ ಊಟ ಬರತ್ರಿ.
ಹೀಗೆ ಪಲ್ಯ.
ನೀವು ಏನು ಉಳ್ಳಗತ್ತೀರಿ ಸಮು?
ನೀ ಏನು ಉಳತಿ?
ಟಿಫನ ಯಾಕೆನೋ ವಾಪಸ್ ತೊಗೊಂಬಂದನ್ರಿ, ಇಲ್ಲಿ ಬಂದು ಉಳುಕತ್ತಾನ್ರಿ ಅದೇ ಟಿಫನ. ನೋಡ್ರಿ ಅವು ಚಪಾತಿ ಎಲ್ಲ ಟಿಫನ್ ಕಟ್ಟಿದ್ದೆ ರೀ, ಉಂಡಿಲ್ಲ ರೀ ಇವತ್ತು ಯಾಕೇನೋ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಬಂದು ಈಗ ಉಳ್ಳುಕತ್ತಾನ್ರಿ ಅವ.
ನಾನು ಊಟ ಖಾಲಿ ಮಾಡ್ಬಾರನ್ನ.
ಊಟ ಖಾಲಿ ಮಾಡ್ಬಿಡಂದಾರ, ವಾಪಸ್ ಒಯ್ಯಂದಾರ,
ಅದಕ್ಕೆ ಬನ್ನಿ.
ಮನೆಗೆ ಒಯ್ಯಂದಾರ. ಈಕಿ ಅಂತ್ರ ಇಲ್ಲಿ ಬಿದ್ದ ಆಟ ಆಡ್ಲಿಕತ್ತಾಳ ನೋಡ್ರಿ, ಇಲ್ಲಿ ತಳಗ್ ಬಿದ್ದಿ.
ಎಲ್ಲಿಡ?
ಸಮೃದ್ಧಿ ಏನ್ ಹಾಸಿದ್ರ ಬಿ ಹಾಸಿದ್ರ ಮ್ಯಾಲ ನಿಂದ್ರಲ್ಲೇ ರೇಕಿ ಒಟ್ಟ ಎಲ್ಲ ಕಡೆಗೆ ಓಡಾಡ್ತಾಳ್ರಿ.
ಈಗ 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 ಈಗ.
ಎಲ್ಲಿ ತಕ ಅಂತೇಳಿ ಹಾಸ್ಕಾತದ ಹೇಳ್ರಿ, ಹಂಗ ಚಾಪಿ ಹಾಕ್ತೀನಿ ರೀ, ಅದು ಅಂತ್ರ ದಾಟಿ ಹೋಗ್ಬಿಡ್ತಾಳ್ರಿ ಈಕಿ. ಈಗ ನೋಡ್ರಿ ಹಿರಿಕೆ ಬೇಳೆ ಅಂತ್ರ ಕಟಿಂಗ್ ಮಾಡೋದೆಲ್ಲ ಖಲಾಸ್ ಐತ್ರಿ. ಇದು ನೋಡ್ರಿ ಕಾಣಿಸ್ತಿರ್ಬೋದ್ರಿ, ಪೂರಾ ಖುಲ್ಲ ಐತ್ರಿ. ಟೊಮೆಟೊ ಹೊಲ ಪೂರಾ ಖುಲ್ಲ ಐತ್ರಿ. ಸೂರ್ಯ ಬಿ ಮುಳುಗ್ಲಿಕತ್ತ ನೋಡ್ರಿ, ಅಲ್ಲಿ ಕಾಣಿಸ್ತಿರ್ಬೋದ್ರಿ, ಕೆಂಪ ಕಾಣಿಸ್ಕತ್ತಾರಲ್ರಿ ಸೂರ್ಯ ಮುಳುಗ್ಲಿಕತ್ತಾನ. ಈಗ ಟೈಮ್ 5:40 ಆಗ್ಯದ್ರಿ. 5:40 ಸೂರ್ಯ ಮುಳುಗ್ತಾನ್ರಿ. ಈಗ ಸೂರ್ಯ ಅಂತ್ರ ಮುಳುಗ್ಲಿಕತ್ತಾನ. ಹೀರಿಕೆ ಬೆಳ್ಳಿ ಇದು ನಾಳೆಗೆ ಅಷ್ಟು ಹೊರಗೆ ಕಟ್ಟದ ರೀ. ಇದು ಇವತ್ತ ಎಲ್ಲ ಬೆಳಿಗ್ಗೆ ತೆಗೆಯೋದಾಗ್ಯದ್ರಿ, ಈಗ ಕಿತ್ತದಾಗ್ಯದ್ರಿ. ನಾಳೆಗೆ ಅಷ್ಟು ಬೆಳೆ ಹೊರಗೆ ಕಟ್ಬೇಕ್ರಿ. ಇನ್ನ ಟೊಮೆಟೊ ಗಿಡಗಳು ಈಗ ಇಲ್ಲಿಂದಾನ ಮನೆ ಬೆಳಕಿಂದ ಕಾಣಿಸ್ತಾವ ನೋಡ್ರಿ. ಇಷ್ಟು ದಿನ ಕಾಣಿಸ್ತಿರ್ಲಿಲ್ಲ ರೀ, ಯಾಕಂದ್ರೆ ಹಿರಿ ಬೆಳೆ ಇತ್ತಲ್ರಿ, ಹಂಗೆ ಕಾಣ್ತಿರ್ಲಿಲ್ಲ ರೀ. ಈಗ ಚಲೋ ಹೊತ್ನಾಗ ಕಾಣಿಸಕತ್ತಾರ ರೀ ಟೊಮೆಟೊ ಗಿಡ ಎಲ್ಲ. ಸಮೂಹ ಅಂತೂ ಊಟ ಮಾಡಕತ್ತಾನಲ್ರಿ. ಈಗ ದನ ಕರಗಳಂತ್ರ ತಂದೀನಿ ರೀ, ಒಂದಷ್ಟು ತಂದೀನಿ. ಇಲ್ಲಿ ನಮ್ಮ ಪುಟ್ಲಕ್ಷ್ಮಿ ತಂದೀನಿ ರೀ, ನಮ್ಮ ತಂದೀನಿ. ಆದ್ರೆ ನಮ್ಮ ಗೌರಿಗೆ ಮಾತ್ರ ತಂದಿಲ್ಲ ರೀ ನಾನು, ಅದು ಇನ್ನೂ ಅಲ್ಲೇ ಅದ ರೀ. ಯಾಕಂದ್ರೆ ನನಗೆ ಮೊನ್ನೆ
ಹೊಡೆದಿತ್ರಿ. ಅದು ಹೊಡಿಲಿಕ್ಕೆ ಹೊಂಟದ್ರಿ, ಯಾಕೇನೋ ಗೊತ್ತಿಲ್ಲ. ಹಾಗಾಗಿ ನಾನು ತರಲಾಗಿನ್ರಿ, ಯಜಮಾನ್ರ ತೊಗೊಂಡು ಹೊಂಟಾರ್ರಿ. ಅದ್ರ ಸಲ್ಯಾಕ ಅದು ಅಲ್ಲೇ ಕಟ್ಟದಲ್ಲಿ ಅದ ರೀ, ಅದು ಯಜಮಾನ್ರ ಬಂದು ತೊಗೊಂಬರ್ತಾರೆ ರೀ. ನಾನಂತೂ ತರಲಾಗಿನ್ರಿ. ಅದಕ್ಕೆ ಇಷ್ಟು ದಿವಸ ನಾನೇ ತೊಗೊಂಬರೋದು, ನಾನೇ ಕಟ್ ಬರೋದೆಲ್ಲ ಮಾಡಿದ್ದೀನಿ ರೀ. ಆದ್ರೆ ಯಾಕೋ ಗೊತ್ತಿಲ್ಲ ರೀ, ಈಗ ಹೊಡಿಯೋಕೆ ಹೊಂಟದ್ರಿ. ಹಾಗಾಗಿ ಸುಮ್ಮನೆ ಬೇಡ ಬೇಡ ಅವರೇ ಬಂದು ತೊಗೊಂಬರ್ತಾರೆ ಅಂಥೇಳಿ ನಾನು ಗೌರಿಗಂತ್ರ ತೊಗೊಂಬರ್ಲಿಕತ್ತಿಲ್ಲ ರೀ. ಮತ್ತು ಇವತ್ತು ಒಂದು ನಮ್ಮ ಇಡೀ ಕುಟುಂಬಕ್ಕೆ ಒಂದು ಬೇಜಾರು ವಿಷಯ ಅಂದ್ರೆ ಬೇಜಾರು ವಿಷಯ ರೀ. ನಾವಂತೂ ಹಿಂಗಾತಂತ ನಮಗೆ ಗೊತ್ತೇ ಇರಲಿಲ್ಲ. ಎಲ್ಲಿಕಪ್ಪ ಅಂದ್ರೆ ನಾವು ಆ ಕೆಲಸನೇ ಮಾಡೋಕೆ ಹೋಗ್ತಿರ್ಲಿಲ್ಲ. ಏನು ಮಾಡ್ತೀರ, ಅದ ಒಂದು ಎಲ್ಲರಿಗೂ ಅದೊಂದು ದೊಡ್ಡ ಇದಾಗಿ ಬಿಟ್ಟಂಗೆ ಆಗಿಬಿಟ್ಟದ್ರಿ ಇವತ್ತು ನಮ್ಮ ಮನ್ಯಾಗ ಅಂತ. ಯಜಮಾನ್ರು, ನಾವು, ಅವ್ವ ಎಲ್ಲರಿಗೂ ಒಂದು ಮನ್ಸು ಇರ್ಲಾರ್ದಂಗೆ ಆಗ್ಯದ್ರಿ ಇವತ್ತಂತೂ. ಏನು ಕೆಲಸ ಮಾಡೋಕ್ಕೂ ಏನು ಊಟ ಮಾಡೋಕ್ಕೂ ಮನ್ಸು ಇಲ್ದಂಗೆ ಆಗಿಬಿಟ್ಟದ್ರಿ. ಯಾಕಂತಂದ್ರೆ ಅದು ಏನಾಗ್ಯದೋ ಏನಿಲ್ಲ ಗೊತ್ತಿಲ್ಲ ರೀ. ಅದೇನೋ ಅಂತಾರಲ್ಲ, ಸಾಡೆ ಸತಿ ಅಂತಾರಲ್ಲ, ಆ ರೀತಿ ಆಗ್ಬಿಟ್ಟದ್ರಿ ನಮಗಂತೂ. ಸಾಡೆ ಸತಿ ಬೆನ್ನಿಗೆ ಹದ್ದಂಗೆ ಆಗ್ಬಿಟ್ಟದ. ಏನು ಮಾಡೋದ್ರಿ, ಎಲ್ಲ ಹಣೆ ಬರ ಅಂತಲೇ ಅನ್ಬೋದು ರೀ. ಯಾಕಂತಂದ್ರೆ ಏನಾಗ್ಯದಪ್ಪ ಅಂತಂದ್ರೆ ರೀ, ಮೊನ್ನೆ ಅಷ್ಟೇ ಯಜಮಾನ್ರು ಅಷ್ಟೊಂದು ರೊಕ್ಕ ಕೊಟ್ಟ ನಾವು, ಯಾಕಂದ್ರೆ ಮುಂದೆ ಆಗಂಗಿಲ್ಲ, ಇವಾಗ ಒಂದು ಸ್ವಲ್ಪ ತೊಗೊಂಡ್ಬಿಟ್ಟೆವು ಅಂದ್ರೆ ಏನೋ ಒಂದಕ್ಕೊಂದು ಆಗ್ತಾವ ಅಂತ ಅಂದ್ಕೊಂಡು ನಾವು ಅಷ್ಟು ರೊಕ್ಕ ಖರ್ಚು ಮಾಡಿ ತೊಗೊಂಬಂದಿದ್ದೇವೆ ರೀ. ಇರಲಿ ಅಂಥೇಳಿ ಏನೋ ಅಂತಾರಲ್ರಿ, ಬಡತನ ರೀತಿ ಒಳಗೆ ಮಾಡಿದ್ರೆ ಬಡ್ರ ಸುತ್ತನೇ ಇರ್ತದೆ ಅಂತಾರಲ್ರಿ, ಹಂಗೆ ಬಡ್ರ ಸುತ್ತನೇ ಇರ್ತದೆ ರೀ ಏನು ಕಾಡೋದಿದ್ರು. ಹಾಗಾಗಿ ನಾವು ತೊಗೊಂಬಂದು ನಾವೊಂದು ಆಸೆ ಮಾಡ್ಕೊಂಡು ನಾವು ತೊಗೊಂಬಂದ್ರೆ ಅದು ಆಗಿದ್ದ ಇನ್ನೊಂದು ಐತ್ರಿ. ನಿನ್ನೆ ಅಷ್ಟು ಕುರಿಗಳ್ರಿ, ನಿನ್ನೆ ಅಷ್ಟು ಚಂದ ಇದ್ದವು ರೀ, ಚಲೋ ಹೊತ್ನ್ಯಾಗ ಮೈದಿವು ಎಲ್ಲ ಮಾಡಿದ್ವು, ತಿರ್ಗಾಡ್ಕೊತಿದ್ದವು. ಒಂದು ಎರಡು ಕುರಿಗೆ ಆರಾಮಿದ್ದಿಲ್ಲ, ಅವಕ್ಕೆಲ್ಲ ದವಾಖಾನೆ ತೋರಿಸಿದೆವು, ಆರಾಮಾಗ್ಯಾವ ರೀ ಅವು ಎರಡು. ಆರಾಮಿರ್ಲಾರ್ದು ಎಲ್ಲ ಆರಾಮಾಗ್ಯಾವ. ಚಲೋ ಹೊತ್ನ್ಯಾಗ ಆರಾಮಿದ್ದಿ ಕುರಿನ ದಿಢೀರ್ ಅಂತ ಹೇಳಿ ಕಿಸಿಂದ್ರ ಏನಾಗ್ಯದ ಏನಿಲ್ಲ ಗೊತ್ತಿಲ್ಲ. ಇವತ್ತಂತ್ರ ಒಂದು ಕುರಿನ ತೀರ್ಕೊಂತ್ರಿ. ಅದ್ರದ್ದು ಒಂದು ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟದ್ರಿ ನಮ್ಗೆ. ಮೊನ್ನೆ ಮೂರು ತೊಗೊಂಬಂದ್ರಲ್ರಿ ಯಜಮಾನ್ರ, ಅದ್ರೊಳಗೆ ಒಂದು ಕುರಿ ತೀರ್ಕೊಂಡದ್ರಿ ಇವತ್ತು. ಇವತ್ತು ಹೆಂಗೆ ಹೇಳ್ಬೇಕಂತಲೇ ಗೊತ್ತಾಗಲ್ರಿ, ಅಷ್ಟು ನಮ್ಮ ಇಡೀ ಕುಟುಂಬಕ್ಕನ ಇದಾಗ್ಬಿಟ್ಟಂಗೆ ಆಗ್ಬಿಟ್ಟದ್ರಿ. ಅದ್ರದ್ದು ಇದು ಅಂತೂ ನೋಡೋಕ್ಕಾಗ್ತಿರ್ಲಿಲ್ಲ, ಅದು ಆ ರೀತಿ ಆತಂತೇಳಿ ನಾವು ಅಂದ್ಕೊಂಡು ಇರಲಿಲ್ಲ ರೀ ಯಾರೂ. ಹಂಗಾಗ್ಬಿಟ್ಟದ. ಏನು ಮಾಡೋದ್ರಿ, ಎಲ್ಲ ದವಾಖಾನಿಗೆ ತೋರಿಸಿದೇವ್ರಿ, ಅದಕ್ಕೆ ಮತ್ತೆ ಇಂಜೆಕ್ಷನ್ಗಳು ಕೊಟ್ಟಿರಿ. ಇಲ್ಲೇ ಮನ್ಯಾಗ ನಾವು ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದೇವೆ ರೀ, ಅಂದ್ರೂ ಕೂಡ ಹಿಂಗಾಗ್ಬಿಟ್ಟತ್ರಿ ಅದಕ್ಕೆ. ಆದ್ರೆ ಚಲೋ ಇದ್ದಿತ್ತು ರೀ ಅದು, ನೀನು ಚಂದ ಮೈದದ ಎಲ್ಲ ಮಾಡ್ಯದ, ಮೈದದ ಏಕ್ದಮ್ ಅಂಥೇಳಿ ಒಂದು 2-3 ಗಂಟೆ ಒಳಗನ ಹಿಂಗಾಗ್ಬಿಟ್ಟತ್ರಿ. ಎಲ್ಲ ಕುರಿಗಳು ಒಂದು ಸ್ವಲ್ಪ ಲೂಸ್ ಮೋಷನ್ ಆಗಿವ್ರಿ ಅವಕ್ಕೆ, ಎಲ್ಲದಕ್ಕೂ ಲೂಸ್ ಮೋಷನ್ ಆಗಿದ್ವು. ಮತ್ತು ನಾವು ದವಾಖಾನೆ ತೋರಿಸಿದ್ಮೇಲೆ ಎಲ್ಲ ಹೊಸ ಚಲೋ ಆಗಿದ್ವು. ಆದ್ರೆ ದಿಢೀರ್ ಅಂತೇಳಿ ಇದು ಏನು ಇರ್ಲಾರ್ದನ ಒಂದು ರಾತ್ರಿ ಒಳಗನ ಹಿಂಗಾಗ್ಬಿಟ್ಟತ್ರಿ ಇದಕ್ಕೆ. ಅದ್ರದ್ದು ಅದಕ್ಕೆ ನಮ್ಮ ಕೈಲಿಂದ ನೋಡ್ಲಕ್ಕಾಗಲ್ಲಾಗಿತ್ತು ನೋಡ್ರಿ ಅದನ್ನು ನೋಡ್ಬೇಕಂತಂದ್ರೆ. ಯಾಕಂದ್ರೆ ಅಷ್ಟು ದೊಡ್ಡ ಜೀವ ರೀ ಅದು, ಅಷ್ಟು ದೊಡ್ಡ ಇದು ರೀ. ಬೇಕಂತ ಹೇಳಿನೇ ತೊಗೊಂಬಂದಿದ್ದೆವು ನಾವು. ನಾವಂತೂ ಭಾಳ ಖುಷಿ ಇದೆ, ಎಷ್ಟು ಚಂದ ನಾಲ್ಕು ಸೇರ್ಕೊಂಡು ಚಂದ ಮೈತಿದ್ವು, ನೀರು ಕುಡಿತಿದ್ವು, ಅಷ್ಟು ಖುಷಿಯಾಗಿದ್ವು. ನಾವಂತೂ ಅವು ನೋಡೇ ಖುಷಿಯಾಗಿತ್ತು ನಮ್ಗೆ. ಯಾಕಂದ್ರೆ ಭಾಳ ಚಲೋ ಆಯ್ತು ನಮ್ಗೆ ಈಗ ತೊಗೊಂಡಿರೋದು ಅಂತೇಳಿ ನಾವು ಅಂದ್ಕೊಂಡಿದ್ದೆವು. ಅದ್ರೊಳಗೆ ನೋಡ್ರಿ ನಿಮಗೆ ತೋರಿಸ್ತೀನಿ ನಾನು. ಉಳ್ದಿರೋದು ಈಗ 3 ಕುರಿಗಳು ಅಷ್ಟೇ ಉಳ್ದಾವ್ರಿ.
ನನ್ನ ಯಜಮಾನ್ರಿಗೆ ತರೋದ ಬ್ಯಾಡ್ರಿ ಈಗ ಅಂತ ಅಂದಿದ್ರಿ. ಆದರೂ ಇರಲಿ ಈಗ ತೊಗೊಂಡ್ರನ ಅನುಕೂಲ ಆಗ್ತದೆ ಅಂತ ಹೇಳಿ ತೊಗೊಂಬಂದೇವ್ರಿ. ತೊಗೊಂಬಂದ್ರೆ ಹಿಂಗಾತಂತ ಯಾರಿಗೆ ಗೊತ್ತು ಹೇಳ್ರಿ. ಇದು ಜೋಡಿದೆ ನೋಡ್ರಿ ಇವತ್ತು ತೀರ್ಕೊಂಡಿದ್ದ ಕುರಿ ಅಂತಂದ್ರೆ. ನಮ್ಮ ಕಡೆಗೆ ಅಂತಂದ್ರೆ ಕುರಿನೇ ಅಂತೇವೆ ನಾವು, ಮೇಕೆ ಅದೇನು ಅನ್ನಂಗಿಲ್ಲ ರೀ. ನಮ್ಮ ಕಡೆ ಕುರಿ ಅಂತೇವೆ, ನನ್ಗೆ ಅದೇ ಕುರಿ ಅಂತ ಅಡಿನೇ ಬರ್ತದೆ ರೀ. ನೋಡ್ರಿ ಇದೊಂದು ದೊಡ್ಡದ ರೀ ಇದು, ಇದ್ರ ಜೋಡಿದನ ರೀ ಇವತ್ತು ತೀರ್ಕೊಂಡಿದ್ದು. ಮತ್ತು ಇದು ಅಂತ್ರ ಮಾಲಕ್ರದ ಇಲ್ಲಿ ಕಾಣಿಸ್ತಲ್ರಿ, ಅದು ಮಾಲಕ್ರದ್ರಿ. ಇಷ್ಟ ಚಲೋ ರೀ, ಇದ್ರಕ್ಕಿಂತ ಚಲೋ ಐತ್ರಿ ಅದು. ಇನ್ನು ಇದಕ್ಕೆ ಒಂದು ಸ್ವಲ್ಪ ಆರಾಮ ಇರ್ಲಿಲ್ಲ ರೀ ಮನೆ, ಅದು ಆರಾಮಾಗಿ ಇದ್ದಿದ್ದ ಹಿಂಗಾಗ್ಬಿಟ್ಟತ್ರಿ ಅದು. ಕಡದ್ನು ಬಡವ್ರು ಸುತ್ತ ಇರ್ತದೆ ನೋಡ್ರಿ. ನಾವೊಂದು ಆಸೆ ಮಾಡಿ ನಾವೊಂದು ಮಾಡಕ್ಕೆ ಹೋದ್ರೆ ಅದು ಇನ್ನೊಂದು ಆಗಿತ್ತಂತ ಹಾಗೆ ಆಗ್ಬಿಟ್ಟದ್ರಿ ನಮಗಂತರ. ಈಗ ಆ ಕಡೆ ರೊಕ್ಕಕ್ಕೆ ರೊಕ್ಕನೂ ಹೋಯ್ತು, ಜೀವಕ್ಕೆ ಜೀವನೂ ಹೋಯ್ತು ರೀ. ರೊಕ್ಕ ಹೋಗೋದು ಹೆಂಗೆ ರೀ ಅಲ್ರಿ, ಅದು ಜೀವ ನೋಡಿದ್ರನ ನಮ್ಗೆ ಒಂಥರ ಕಸಿವಿಸಿ ಆಗ್ಲಕತ್ತೈತ್ರಿ. ಯಾಕಂದ್ರೆ ಅಷ್ಟು ಚಲೋ ಇದ್ದಿದ್ದು ಏಕ್ದಮ್ ಹಂಗಾಗಿದ್ದ ತಕ್ಷಣ ಭಾಳ ಅಂದ್ರೆ ಭಾಳ ಮನ್ಸಿಗೆ ಭಾಳ ಬೇಜಾರಾಗ್ಬಿಟ್ಟದ್ರಿ ಎಲ್ಲರಿಗೂ. ಇವತ್ತಂತ್ರ ಊಟನ ಸೇರ್ಲಾರ್ದಂಗೆ ಇದ್ರಿ. ಅದಕ್ಕೆ ನೋಡಿದ್ರನ ಅದನ್ನು ಕಣ್ಣೊಳಗೆ ಕಟ್ಟದಂಗೆ ಆಗಿಬಿಟ್ಟದ್ರಿ. ಯಾಕಂದ್ರೆ ಚಂದ ತಿರ್ಗಾಡ್ಕೊಂತ ಮೇಯ್ಕೊಂತ ಇತ್ತಲ್ರಿ, ಅದನ್ನೇ ಇನ್ನು ಕಣ್ಣು ಮುಂದೆ ಬಂದಂಗೆ ಆಲತ್ರಿ ಅದು ಕುರಿ ಅಂತಾರೆ ನಮಗಂತರ. ಏನು ಮಾಡೋದು ಹೇಳ್ರಿ, ಹಣೆ ಬರ್ರಿ ಎಲ್ಲ. ಸಮೃದ್ಧಿ, ಸಮೃದ್ಧಿ, ಏ ಸಮೃದ್ಧಿ, ಅಡ್ಗೆ ಮಾಡಿ ನಡಿ ಸಂಜಿಕಿ.
Mummy, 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 mummy,
ಏನು ಕಟ್ಲೆಪ್ಪ ನಡಿಯಮ್ಮಿ, ಅಡ್ಗೆ ಮಾಡ್ತೀವಿ ಸಮೃದ್ಧಿ?
mummy.